T V twenty four Kannada ನ್ಯೂಸ್ಗೆ ಸ್ವಾಗತ. Bagalkot ಜಿಲ್ಲೆಯ ಬಾದಾಮಿ ತಾಲೂಕಿನ ಕೇರೂರ ಪಟ್ಟಣದ ಸಬ್ ರಿಜಿಸ್ಟರ್ ಕಚೇರಿ ಮೇಲೆ ಲೋಕಾಯುಕ್ತ ಪೊಲೀಸರು ದಾಳಿ ಮಾಡಿದ್ದಾರೆ. ಲಂಚ ಪಡಿತಾ ಇದ್ದ ಆರೋಪ ಮೇಲೆ ಭ್ರಷ್ಟ ಸಬ್ ರಿಜಿಸ್ಟರ್ ಮತ್ತು ಡಾಟಾ ಎಂಟ್ರಿ ಆಪರೇಟರ್ ವಶಕ್ಕೆ ಪಡೆದಿದ್ದಾರೆ. ಉಪ ನೋಂದಣಾಧಿಕಾರಿ ಮೋದೀನ್ ಸಾಬ್, ಹವಾಲ್ದಾರ್ ಕಚೇರಿ ಡಾಟಾ ಆಪರೇಟರ್ ಕುಮಾರ್ ವಿಠಲ್ ಗೌಡ ಅವರು ಕಚೇರಿಗೆ ಬರುವ ಜನರಿಗೆ ದಿನನಿತ್ಯ ಹಣಕ್ಕೆ ಬೇಡಿಕೆ ಇಟ್ಟು ಜನರನ್ನ ಪೀಡಿಸ್ತಾ ಇದ್ರು. ಅವರ ಕಾಟಕ್ಕೆ ಬೇಸತ್ತು ರೈತ ಮುತ್ತಪ್ಪ ನಾಯ್ಕರ್ ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದಾನೆ. ಮುತ್ತಪ್ಪನಿಗೆ ಹದಿನೈದು ಸಾವಿರ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಡಾಟಾ ಎಂಟ್ರಿ ಆಪರೇಟರ್ ಕುಮಾರ್ ಗೌಡರ್ ಮೊದಲು ಹತ್ತು ಸಾವಿರ ಫೋನ್ ಪೇ ಮೂಲಕ ಹಣ ಪಡೆದಿದ್ದಾನೆ. ನಂತರ ಕಚೇರಿ ಅವಧಿಯಲ್ಲಿ ಇನ್ನುಳಿದ ಐದು ಸಾವಿರ ಲಂಚದ ಹಣ ಪಡೆಯುವಾಗ ಲೋಕಕ್ಕೆ ಪೊಲೀಸರಿಗೆ ರೆಡ್ ಹ್ಯಾಂಡ್ ಆಗಿ ಸಿಲುಕಿದ್ದಾರೆ. ಡಾಟಾ ಆಪರೇಟರ್ ಲಂಚ ಪಡೆದು ಜೈಲು ಸೇರಿದ್ದಾರೆ. ನಾಚಿಕೆ ಇಲ್ಲದೆ ವಿಡಿಯೋಗೆ ಫೋಸ್ ಕೊಟ್ಟು ಮೀಸೆ ತಿರುವಿ ಕುಮಾರ್ ಉದ್ದಟತನ ತೋರಿದ್ದಾನೆ. ಅವನನ್ನು ಕೂಡ ಕೆಲಸದಿಂದ ತೆಗೆದು ಹಾಕಿ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಜನ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ದೂರು ಬಂದ ಹಿನ್ನೆಲೆ Lokayukta S P Chitagobbi, D Y S P Siddeshwara, inspector Bidari ನೇತೃತ್ವದಲ್ಲಿ ದಾಳಿ ಮಾಡಿದ್ದಾರೆ.
ತಾಜಾ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.
ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ